ಒಂದು ಕಪ್ ಜಗ್ಗರಿ, ಸಕ್ಕರೆ.
ಮೊದಲು ಒಂದು ಬಾಣಲೆಗೆ ಸ್ವಲ್ಪ ನೀರನ್ನು ಹಾಕಿ, ಫುಲ್ಲು ಹಾಕಬಾರ್ದು, ಕಡಿಮೆನೂ ಹಾಕಬಾರ್ದು. ಓಟ್ಸನ್ನು ಓಟ್ಸ್ ಮುಳುಗುವಷ್ಟು ನೀರನ್ನು ಹಾಕಿ. ಕುದಿ ಬರ್ತಾ ಇದೆ. ಕುದಿ ಬರುವಾಗ ನೋಡಿ ವೈವಸ್, ಈ ರೀತಿ ಎರಡು ಚಮಚ ಬೆಲ್ಲವನ್ನು ಹಾಕಬೇಕು. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನು ಬಳಸುತ್ತಿದ್ದೀನಿ. ನೀವು ಯಾವ ಬೆಲ್ಲವನ್ನು ಬೇಕಾದರೂ ಬಳಸಬಹುದು. ಆರ್ಗ್ಯಾನಿಕ್ ಬೆಲ್ಲ ಹಾಕಿದರೆ ಕಲರು ಚೆನ್ನಾಗಿ ಬರುತ್ತೆ. ಈ ರೀತಿ ಮಿಕ್ಸ್ ಮಾಡಿ. ಸಿಹಿ ಇರುವುದಕ್ಕೆ ನಮ್ಮ ಸಿಹಿಯ ಪ್ರಕಾರ ಸಕ್ಕರೆಯನ್ನು ಹಾಕಿ. ನಾನು ಇಲ್ಲಿ ಮೂರು ಚಮಚ ಸಕ್ಕರೆಯನ್ನು ಹಾಕುತ್ತಿದ್ದೇನೆ. ನಿಮ್ಮ ಸಿಹಿ ಪ್ರಕಾರ ಸಕ್ಕರೆಯನ್ನು ಜಾಸ್ತಿ ಮಾಡ್ಕೊಳ್ಬಹುದು, ಕಡಿಮೆ ಬೇಕು ಅನಿಸಿದರೆ ಕಡಿಮೆ ಮಾಡ್ಕೊಳ್ಬಹುದು. ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಹತ್ತರಿಂದ ಹದಿನೈದು ನಿಮಿಷವನ್ನು ಚೆನ್ನಾಗಿ ಕಾಯಿಸಿ, ಕೈ ಬಿಡದೆ. ಜಾಸ್ತಿ ಫ್ಲೇಮ್, ಬೆಂಕಿ ಜಾಸ್ತಿನೂ ಇರ್ಬೋದು, ಕಡಿಮೆನೂ ಇರ್ಬೋದು. ಮೀಡಿಯಮ್ ಫ್ಲೇಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕಾಯಿಸಿ. ನೋಡಿ ವೈವಸ್, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಆಗ ರೆಡಿ ಆಯಿತು. ಬಸ್, ಈ ರೀತಿ ಹದದಲ್ಲಿರುವಾಗ ಗ್ಯಾಸನ್ನು ಆಫ್ ಮಾಡಿ. ನೋಡಿ ವೈವಸ್, ಒಂದು ತಟ್ಟೆಗೆ ಈ ರೀತಿ ಈ ರೀತಿ ಸ್ವಲ್ಪ ತುಪ್ಪವನ್ನು ಹಾಕಿ ಸ್ಪ್ರೆಡ್ ಮಾಡಿ.
ತಟ್ಟೆಗೆ ಈ ರೀತಿ ಮಿಶ್ರಣವನ್ನು ಹಾಕಿ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಮಾಡಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಹಾಕ್ಬೋದು ವೈವಸ್. ರೀತಿಯಾಗಿ ತುಂಬ ಬಿಸಿನೂ ಇರಬಾರ್ದು, ತುಂಬ ತಣಿಲಬಾರ್ದು. ಉಗುರು ಬಿಸಿ ಇರುವಾಗಲೇ ಈ ರೀತಿ ಕಟ್ ಮಾಡಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡಿ ವೈವಸ್. ನೋಡಿ ವೈವಸ್, ಸಾಫ್ಟಾಗಿ ಎಷ್ಟು ಸಾಫ್ಟಾಗಿ ಹೇಗೆ ಆಗಿದೆ, ಎಷ್ಟು ಸಾಫ್ಟಾಗಿ ಹೇಗೆ ಆಗಿದೆ ವೈವಸ್. ನೀವು ಒಮ್ಮೆ ಟ್ರೈ ನೋಡಿ. ಇದು ಓಟ್ಸ್ barfi. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಳುತ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಬೈ ವೈವಸ್. ಹೊಸ ಇನ್ನು ಹೊಸಬ್ರಾದರೆ ಈ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.